ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಓದುಗರ ಒಂದು ದೊಡ್ಡ ಬಳಗವನ್ನು ಕಟ್ಕೊಂಡಿದ್ದಂತಹ ಭೈರಪ್ಪ ಅವರ ಯುಗಾಂತ್ಯ ಆಗಿದೆ. ಅವರ ಬದುಕಿನ ಯಾನವನ್ನು ಮುಗಿಸಿದ್ದಾರೆ. ಒಂದು ರೀತಿ ತುಂಬು ಜೀವನವನ್ನು ನಡೆಸಿದ್ದಾರೆ. 94 ವರ್ಷ ವಯಸ್ಸಾಗಿತ್ತು. ಅವರ Parva ಯುಗಾಂತ್ಯವಾಗಿದೆ. ಎಲ್ಲೆಲ್ಲೂ ಕೂಡ ಅಂದರೆ ಈಗ S.L. Bhairappa ಅನ್ನುವಂತಹ ಹೆಸರೇನಿದೆ ಅದು ಕೇವಲ ಕಾದಂಬರಿ ಓದ್ತೀನಿ, ಕವನ ಓದ್ತೀನಿ, ಪುಸ್ತಕ ಓದ್ತೀನಿ ಅನ್ನೋರಿಗೆ ಮಾತ್ರ ಅಲ್ಲ, ಸ್ಕೂಲ್ ಮಕ್ಕಳಿಗೂ ಕೂಡ ಈ ಹೆಸರು ಬಹಳ ಚಿರಪರಿಚಿತವಾಗಿತ್ತು. Rashtrotthana ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ ಸುಧಾಮೂರ್ತಿ ದಂಪತಿಗಳು. ಇದೀಗ ನಾರಾಯಣಮೂರ್ತಿ ಜೊತೆಗೆ ಆಗಮಿಸಿ ದರ್ಶನವನ್ನ ಸುಧಾಮೂರ್ತಿ ಅವರು ಕೂಡ ಪಡೆದುಕೊಂಡಿದ್ದಾರೆ. ಸಾಹಿತ್ಯದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯನ್ನ ಕಳೆದುಕೊಂಡು ಬಹಳ ನೋವಾಗಿದೆ ಅವರ ಮನದಾಳದ ಮಾತು. 64 ವರ್ಷಗಳಿಂದ ನನಗೆ S.L. Bhairappa ಅವರ ಪರಿಚಯ ಇದೆ. S.L. Bhairappa ಅವರ ಎಲ್ಲ ಕಾದಂಬರಿಗಳು ಕೂಡ ಶ್ರೇಷ್ಠವಾಗಿದೆ. ಶಾಂತ ರೀತಿಯಿಂದ ತಮ್ಮ ಕೊನೆಯ ಉಸಿರನ್ನ ನಿಲ್ಲಿಸಿದ್ದಾರೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಶ್ಲೋಕದ ಮುಖಾಂತರ ಅವರನ್ನ ನೆನಪಿಸ್ಕೊಂಡಿದ್ದಾರೆ ಡಾಕ್ಟರ್ ಸುಧಾಮೂರ್ತಿ. S.L. Bhairappa ಅವರ ಅಂತಿಮ ದರ್ಶನವನ್ನ ಇನ್ಫೋಸಿಸ್ ನಾರಾಯಣಮೂರ್ತಿ ಮತ್ತು ಅವರ ಪತ್ನಿ ಸುಧಾಮೂರ್ತಿ ಅವರು ಕೂಡ ಪಡೆದುಕೊಂಡಿದ್ದಾರೆ. ನಿಜಕ್ಕೂ ಅತಿ ದೊಡ್ಡ ಓದುಗರ ಬಳಗವನ್ನ ಭೈರಪ್ಪ ಅವರು ಹೊಂದಿದ್ರು. ನಾನು ಹೇಳಿದ್ನಲ್ಲ, ಸ್ಕೂಲ್ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಕೂಡ ಈ ಹೆಸರು S.L. Bhairappa ಅವರು ಅಂದ ತಕ್ಷಣ ತಕ್ಷಣ ಥಟ್ಟಂತ ನೆನಪಾಗುವಂತಹ ಹೆಸರು. ತುಂಬು ಅಥವಾ ಭರ್ತಿ ಜೀವನವನ್ನ ನಡೆಸಿದ್ದಾರೆ. ಇದೀಗ ಆಸ್ಪತ್ರೆಗೆ ಭೇಟಿ ನೀಡಿದಂತಹ ಕ್ಷಣಗಳನ್ನು ಗಮನಿಸ್ತಾ ಇದ್ದೀರಿ. ನಾರಾಯಣ ಮೂರ್ತಿಯವರ ಕುಟುಂಬ ಅಥವಾ ಸುಧಾಮೂರ್ತಿ ಮೇಡಮ್ ಅಥವಾ ಅವರ ಪತಿ ಇಬ್ಬರು ಕೂಡ ಅವರ ಅಂತಿಮ ದರ್ಶನವನ್ನು ಪಡೆಯೋದಕ್ಕೆ ಬಂದಿದ್ದಾರೆ.
ಜನ ಕಳ್ಕೊಂಡು ಆಗುವಂಥ ನೋವಾಗಿದೆ. ಸಂಪೂರ್ಣವಾದ ಜೀವನ ಅವರು ನಡೆಸಿದ್ರು. ಕನ್ನಡ ಸಾಹಿತ್ಯಕ್ಕೆ ಅವರು ಕೊಟ್ಟಿರುವ ಸಾಹಿತ್ಯ ಅಪಾರ ಮತ್ತು ವಿವಿಧಮಯ ಇತ್ತು. ನನಗೆ ಭೈರಪ್ಪನವರ ಪರಿಚಯ ನಾನು 11 ವರ್ಷದವಳಿದ್ದಾಗಿಂದ ಕಳೆದ 64 ವರ್ಷಗಳಿಂದ ನಾನು ಅವ್ರನ್ನ ಬಲ್ಲೆ. ಅವರು ನಮ್ಮ ಹುಬ್ಬಳ್ಳಿಯಲ್ಲಿ ಕಾಡಸಿದ್ದೇಶ್ವರ ಕಾಲೇಜಲ್ಲಿ ಲೆಕ್ಚರರ್ ಆಗಿ 60-61ನೇ ಇಸ್ವಿಯಲ್ಲಿ ಅವರು ಹುಬ್ಬಳ್ಳಿಗೆ ಬಂದಿದ್ರು. ನಮ್ಮ ಮನೆ ಹಿಂದೆ ಇರ್ತಿದ್ರು. ಆವಾಗಲೇ ಅವ್ರು ಧರ್ಮಶ್ರೀ ಬರೆದಿರೋದು. ಅವರ ಎಲ್ಲ ಕಾದಂಬರಿಗಳು ಶ್ರೇಷ್ಠವಾಗಿದೆ. ಆದರೆ ನನಗೆ ಪ್ರಿಯವಾಗಿದ್ದು ಅನೇಕ ಕಾದಂಬರಿ. Tabbaliyu Neenade Magane, Saarthaka, Grihabhanga, ಭಿತ್ತಿ, ಧರ್ಮಶ್ರೀ, ದೂರ ಸರಿದರು, ಆವರಣ, Parva, ಒಂದೇ ಎರಡೇ ಅನೇಕ, Nayineralu, ನಿರಾಕರಣ, ಒಂದೇ ಎರಡೇ. ಒಬ್ಬ ಸಾಹಿತಿ ಈ ಮನಸ್ಸಿನ ಒಳಗೆ ಇನ್ನೊಬ್ಬರ ಮನಸ್ಸಿನ ಒಳಗೆ ಹೋಗಿ ಆ ಭಾವನೆಗಳನ್ನು ಲೇಖನ ರೂಪದಿಂದ ಅವರು ಬರೆದಿರುವಂತಹ ಜನರು ಬಹಳ ಕಡಿಮೆ. ಒಬ್ಬ ಒಳ್ಳೆಯ ಕಲಾವಿದರು, ಒಳ್ಳೆಯ ವಿದ್ವಾಂಸರು, ವ್ಯಕ್ತಿತ್ವದವರು ಅಂತ ನಾನು ಹೇಳಬಲ್ಲೆ. ಬಹಳ ದುಃಖದಿಂದ ಅವ್ರನ್ನ ಹೇಳ್ತಾ ಇದ್ರು. ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತೆ ತವ ಸಾನ್ನಿಧ್ಯಂ ದೇಹಿ ಮಮ ಮಾಧವಂ ಅಂತ ಒಂದು ಶ್ಲೋಕ ಇದೆ. ಅದೇ ಥರ ಭೈರಪ್ಪನವರು ತಮ್ಮ ಜೀವನ ನಡೆಸಿದ್ದಾರೆ. ಶಾಂತ ರೀತಿಯಿಂದ ತಮ್ಮ ಕೊನೆಯ
ಸುಧಾಮೂರ್ತಿಯವರು ಅವರನ್ನು ಬಹಳ ಅದ್ಭುತವಾಗಿ ನೆನಪಿಸ್ಕೊಂಡ್ರು. ನಾನು ಯಾವ್ಯಾವ ಪುಸ್ತಕವನ್ನು ಓದಿದ್ದೀನಿ, ಅದರಲ್ಲಿ ನನಗೆ ಅಚ್ಚುಮೆಚ್ಚು ಯಾವುದು, Tabbaliyu Neenade Magane ಅನ್ನುವಂಥದ್ದನ್ನು ಹಲವು ಸಲ ನಾನು ಓದಿದ್ದೀನಿ ಅಂತ ಹೇಳೋದ್ರ ಮುಖಾಂತರ ಹೇಗೆ ಪರಿಚಯ ಆಯಿತು, ಎಷ್ಟು ವರ್ಷಗಳಿಂದ ಪರಿಚಯ ಇತ್ತು ಅನ್ನುವಂಥದ್ದನ್ನು ಕೂಡ ನೆನಪಿಸ್ಕೊಂಡಿದ್ದಾರೆ. ಈಗ ಇತಿಹಾಸಗಳು ಮತ್ತು ಮಾನವ ಸಂಬಂಧಗಳು ಹೇಗಿರಬೇಕು, ಜೀವನದ ವಿಭಿನ್ನ ಸ್ತರಗಳನ್ನು ಆಳವಾಗಿ ಚಿಂತಿಸುವಂತಹ ಕಥಾನಕಗಳನ್ನು ಒಳಗೊಂಡಿರುವ ಹಲವಾರು ಕಾದಂಬರಿಗಳನ್ನು, ಪುಸ್ತಕಗಳನ್ನು ಭೈರಪ್ಪ ಅವರು ಬರೆದಿದ್ರು. ನಾವು PUC ಮತ್ತು ಡಿಗ್ರಿ ಓದುವಂತಹ ಪುಸ್ತಕದಿಂದ ಹಿಡಿದು ಮತ್ತು ಈ ಕವನ, ಈ ಕಾದಂಬರಿಗಳನ್ನು ಓದುವಂತಹ ಆಸಕ್ತಿ ಯಾರಿಗೆಲ್ಲ ಇರುತ್ತೆ ಅವ್ರಿಗೆ ಬಹಳ ಪ್ರಿಯರು ಇವರು. ಅತಿ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ ಇವರು. ಇಲ್ಲಿ ಬಿತ್ತು ಕೊಡಿ ಅಂತ. ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಂತ S.L. Bhairappa ಅವರ ಪೂರ್ತಿ ಹೆಸರು ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಂತ. 94 ವರ್ಷ ಅವರಿಗೆ ಇದೀಗ ಹಸುನಿಗಿದ್ದಾರೆ ಅಥವಾ ನಮ್ಮೆಲ್ಲರೂ ಬಿಟ್ಟು ಹೋಗಿದ್ದಾರೆ. ದೈಹಿಕವಾಗಿ ಅವರಿಲ್ಲ, ಬಟ್ ಅವರ ಕಾದಂಬರಿಗಳು, ಪುಸ್ತಕಗಳು, ಮಾನವ ಸಂಬಂಧಗಳನ್ನು ತಿಳಿಸುವಂತಹ ಪ್ರಯತ್ನಗಳು ಖಂಡಿತವಾಗ್ಲೂ ಜನಮಾನಸವಾಗಿ ಇನ್ನು ಮುಂದೆಯೂ ಉಳಿಯುತ್ತೆ. ಇಲ್ಲಿ ತನಕ ಇತ್ತು, ಇನ್ನು ಮುಂದೆಯೂ ಕೂಡ ಉಳಿಯುತ್ತೆ. ಅತಿ ದೊಡ್ಡ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿದ್ದಂಥವ್ರು ಆ್ಯಂಡ್ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಕೂಡ ಇವರ ಅಭಿಮಾನಿ, ಅಂದರೆ ಈಗ ಇವರಿಗೆ ಫಿದಾ ಆಗ್ಬಿಟ್ಟಿದ್ರು. ಯಾಕಂದರೆ ಇವರ ಬರವಣಿಗೆಯ ತಾಕತ್ತು ಹಾಗಿತ್ತು. ಆ ಪುಸ್ತಕ ಓದುವಂಥವ್ರಿಗೆ ಹೆಂಗಾಗ್ತಾ ಇತ್ತು ಅಂದರೆ ಪೂರ್ತಿ ಇನ್ವಾಲ್ವ್ ಆಗಿಬಿಡ್ತಾ ಇದ್ರು. ನನ್ನ ಜೀವನವನ್ನೇ ಹೇಳ್ತಾ ಇದ್ದಾರೇನೋ, ನನ್ನ ಅಕ್ಕಪಕ್ಕದವರ ಅಕ್ಕಪಕ್ಕದಲ್ಲಾಗಿರುವಂತಹ ಜೀವನವನ್ನೇ ನಮಗೆ ಹೇಳ್ತಾ ಇದ್ದಾರೇನೋ ಅನ್ನೋ ರೀತಿಯಲ್ಲಿ ಬಹಳ ಅತ್ಯದ್ಭುತವಾಗಿ ಅಕ್ಷರಗಳನ್ನು ಜೋಡಿಸಿ ಬರವಣಿಗೆಯ ಮುಖಾಂತರ ನಮ್ಮೆಲ್ಲರಿಗೂ ಹತ್ತಿರವಾಗಿದ್ದರು. 94 ವರ್ಷ ತುಂಬು ಜೀವನವನ್ನು ನಡೆಸಿ ಇದೀಗ ನಮ್ಮೆಲ್ಲರಿಗೂ ಕೂಡ ವಿದಾಯವನ್ನು ಹೇಳಿದ್ದಾರೆ S.L. Bhairappa ಅವರು. ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಂತ ಪೂರ್ತಿ ಹೆಸರು, ಅದನ್ನು S.L. Bhairappa ಅಂತಲೇ ನಾವೆಲ್ಲರೂ ಕೂಡ ಅವ್ರನ್ನ ಕರೀತಾ ಇದ್ವಿ.
ಅವರ ಹಲವಾರು ಅಂದರೆ ಕೊಡುಗೆಗಳನ್ನು ನೆನಪಿಸ್ಕೊಳ್ಳೋದು ಮತ್ತು ಅವ್ರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳನ್ನು ಇಂತಹ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಇದೀಗ ಅವ್ರನ್ನ ಬಹಳ ಅತ್ಯಾಪ್ತರಾಗಿ ಅಂದರೆ ಹತ್ರದಿಂದ ನೋಡಿದಂಥವ್ರು ಕೂಡ ಅವರ ಒಡನಾಟವನ್ನು ನೆನಪಿಸ್ಕೊಳ್ತಾ ಇದ್ದಾರೆ. S.L. Bhairappa ಅವರ ವ್ಯಕ್ತಿತ್ವ ಹೇಗಿತ್ತು, ಅವರ ಬರವಣಿಗೆ ಹೇಗಿತ್ತು, ಅವರ ಬರವಣಿಗೆ ಇದ್ದಂತಹ ತಾಕತ್ತು. ಇತ್ತೀಚೆಗೆ ಒಂದು ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ರು. ಅದು ಇತ್ತೀಚಿನದ ನೀವೀಗ ಏನು ಗಮನಿಸ್ತಾ ಇದ್ದೀರಿ, ರಾಷ್ಟ್ರಪತಿಗಳ ಬಳಿ ಹೋಗಿ ತಗೊಳ್ತಾ ಇರುವಂಥದ್ದು. 94 ವರ್ಷ, ಸಣ್ಣ ಪುಟ್ಟ ಒಂದು ಆರೋಗ್ಯದ ಸಮಸ್ಯೆಯಿಂದಲೂ ಕೂಡ ಬಳಲ್ತಾ ಇದ್ರು. ಸಾಮಾನ್ಯ ಈಗ 50-60 ವರ್ಷ ಆಗ್ತಾ ಇದ್ದಂಗೆ ನಮಗೆ ನಡೆಯೋಕ್ಕಾಗಲ್ಲ. ಬಟ್ ಭೈರಪ್ಪ ಅವ್ರು ಹಾಗಿರಲಿಲ್ಲ, ಬಹಳ ಫಿಟ್ ಆಗಿದ್ರು. ಹೋಗ್ತಾ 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 ವಯೋಸಹಜ ಕಾಯಿಲೆಗಳು, ಸುಸ್ತು, ಕಾಲು ನೋವು, ಸೊಂಟ ನೋವು ಇದು ಸ್ವಲ್ಪ ಮಟ್ಟಿಗೆ ಬಾಧಿಸ್ತಾ ಇತ್ತು ಅನ್ನೋದು ಬಿಟ್ಟರೆ ಬಹಳ ಫಿಟ್ ಆಗಿದ್ದಂಥವ್ರು. ಇದೀಗ Bengaluru ಇನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ನಾಳೆ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ. ಸದ್ಯ ಈಗ ಆಸ್ಪತ್ರೆಯಲ್ಲಿ ಅವರ ಮೃತದೇಹ ಇದೆ. ಹಾಗಾಗಿ ಈಗ ಕೆಲವರು ಈಗ ಆಸ್ಪತ್ರೆಗೆ ಬಂದು ನೋಡಿಕೊಂಡು ಹೋಗುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಉಳಿದಂತಹ ಎಲ್ರಿಗೂ ಕೂಡ ಅಭಿಮಾನಿಗಳಿಗೆ, ಯಾಕಂದರೆ ಎಲ್ರಿಗೂ ಕೊನೆಯದಾಗಿ ಅವ್ರನ್ನ ಕಣ್ ತುಂಬಿಕೊಳ್ಬೇಕು ಅನ್ನುವಂಥದ್ದಿರುತ್ತೆ. ಹಾಗಾಗಿ ನಾಳೆ ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ.